ನಮಸ್ಕಾರ ಬಂಧುಗಳೇ, ಮಂಡ್ಯ ಅಂದರೆ ಒಂದು ಕಾಲ ಇತ್ತು. ಮಂಡ್ಯದ ಪ್ರಮುಖ ರಸ್ತೆಯಾದಂತಹ ಬೆಂಗಳೂರು ಮೈಸೂರು ಹೆದ್ದಾರಿಯ ಎರಡೂ ಬದಿಗಳಲ್ಲಿ ಸಾಲು ಮರಗಳನ್ನು ನಾವು ನೋಡ್ತಾ ಇದ್ವಿ. ಯಾವುದೇ ಒಂದು ಕಾರ್ಯಕ್ರಮ ನಡೆದರೂ ಅಲ್ಲಿ ಹಸಿರು ತೋರಣಗಳನ್ನು, ಅಂದರೆ ತಳಿರು ತೋರಣಗಳನ್ನು ಕಟ್ಟಿ ಸಿಂಗಾರವನ್ನು ಮಾಡಲಾಗ್ತಾಯಿತ್ತು. ಆದರೆ ಈಗಿನ ಪರಿಸ್ಥಿತಿ ಬದಲಾಗಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಎರಡೂ ಪಕ್ಷಗಳು ಅಂದರೆ ಒಂದು ಕಡೆ ಕಾಂಗ್ರೆಸ್ ಆಗಿರ್ಬೋದು, ಮತ್ತೊಂದು ಕಡೆ JDS BJP ಆಗಿರ್ಬೋದು, ಈ ಎರಡೂ ಮೂರು ಪಕ್ಷಗಳು ಒಂದು ಸಮಾವೇಶವನ್ನು ಮಂಡ್ಯದಲ್ಲಿ ಮಾಡ್ತಾ ಇದ್ದಾವೆ. ಕಾಂಗ್ರೆಸ್ಸು ಜನಾಂದೋಲನ ಸಮಾವೇಶವನ್ನು ಮಾಡ್ತಾ ಇದೆ, ಅದ್ರ ಜೊತೆಗೆ JDS ಮತ್ತು JDS ಮತ್ತು BJP ಒಂದು ಪಾದಯಾತ್ರೆಯನ್ನು ಬೆಂಗಳೂರು ಟು ಮೈಸೂರು ಮಾಡ್ತಾ ಇದೆ. ಪ್ರತಿಯೊಂದು ಪಾದಯಾತ್ರೆ ಮತ್ತು ಪ್ರತಿಯೊಂದು ಸಮಾವೇಶದಲ್ಲೂ ಈ ಬಂಟಿಂಗ್ಸ್ ಮತ್ತು ಬ್ಯಾನರ್, ಪ್ಲಾಸ್ಟಿಕ್ನಿಂದ ಮಾಡಿರುವಂತಹ ಬಂಟಿಂಗ್ಸ್ ಮತ್ತು ಬ್ಯಾನರನ್ನು ನಾವು ನೋಡ್ಬೋದು. ಇದು ಪರಿಸರಕ್ಕೆ ಒಂದು ಮಾರಕ ಆಗಿದ್ದರೂ ಕೂಡ ಎರಡೂ ರಾಜಕೀಯ ಪಕ್ಷಗಳು, ಅಂದರೆ ಎರಡೂ ಜೊತೆಗೆ ಒಂದು JDS ಪಕ್ಷವು ಕೂಡ ಮಂಡ್ಯ ನಗರವನ್ನು ಬಂಟಿಂಗ್ಸ್ ಮತ್ತು ಬ್ಯಾನರ್ನಿಂದ ಅಲಂಕಾರ ಮಾಡುವುದರ ಮೂಲಕ ಮಂಡ್ಯದ ಅಂದವನ್ನು ಹದಗೆಡಿಸ್ತಾ ಇರೋದನ್ನು ನಾವು ನೋಡ್ಬೋದು. ಒಂದು ಕಡೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಬ್ಯಾನರ್ಗಳನ್ನು ಬ್ಯಾನ್ ಮಾಡಿದೆ. ಮಂಡ್ಯ ಬೆಂಗಳೂರಿನಲ್ಲಿ ಒಂದು ಬ್ಯಾನರನ್ನು ಕಟ್ಟಬೇಕಾದ್ರೆ ಇಂತಿಷ್ಟು ಮೊತ್ತದ ಒಂದು ಜಾಹೀರಾತು ಮೊತ್ತವನ್ನು ನೀಡಿ ಬಂಟಿಂಗ್ಸನ್ನು ಕಟ್ಟಬೇಕು. ಆದರೆ ಮಂಡ್ಯದಲ್ಲಿ ಇದು ಯಾವುದೇ ನೀತಿ ನಿಯಮಗಳನ್ನು ಪಾಲನೆ ಮಾಡ್ತಾ ಇಲ್ಲ. ಇದರಿಂದ ನಗರಸಭೆಗೆ ಆರ್ಥಿಕವಾಗಿ ನಷ್ಟ ಆಗ್ತದೆ, ಯಾವುದೇ ರಾಜಕೀಯ ಪಕ್ಷ ಆಗಿರ್ಬೋದು. ಈಗ ಉದಾಹರಣೆಗೆ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇದೆ. ಕಾಂಗ್ರೆಸ್ ಪಕ್ಷದ ಜನಾಂದೋಲನ ಸಮಿತಿಯ ಸಮಾವೇಶ ಮಂಡ್ಯದಲ್ಲಿ ನಡೀತಾ ಇದೆ. ಈ ಸಮಾವೇಶಕ್ಕೆ ನೂರಾರು ಬಂಟಿಂಗ್ಸ್ ಮತ್ತು ಬ್ಯಾನರ್ಗಳನ್ನು ಅಳವಡಿಸಿರೋದನ್ನ ನೀವು ನೋಡ್ಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಬೆಂಗಳೂರು ಟು ಮೈಸೂರು ರಸ್ತೆಯಲ್ಲಿ ನೀವು ನೋಡ್ತಾ ಇದ್ದೀರಿ. ಒಂದು ಕಡೆ CM ಅವರಾಗಿರ್ಬೋದು, DCM ಅವರಾಗಿರ್ಬೋದು, ಮಿನಿಸ್ಟ್ರುಗಳಾಗಿರ್ಬೋದು ಮತ್ತು ಶಾಸಕರುಗಳಾಗಿರ್ಬೋದು, ಇವರ ಒಂದು ಬ್ಯಾನರ್ ಮತ್ತು ಬಂಟಿಂಗ್ಸನ್ನು ಏಕ ಹೈವೇನಲ್ಲಿ ಹಾಕಲಾಗಿದೆ. ಇದರ ಜೊತೆಗೆ ಬೆಂಗಳೂರು ಟು ಮೈಸೂರು ಪಾದಯಾತ್ರೆಯನ್ನು ಮಾಡುತ್ತಿರುವಂತಹ ಒಂದು ಸಮಾವೇಶದ ಪಾದಯಾತ್ರೆಯ ಬಂಟಿಂಗ್ಸ್ ಮತ್ತು ಬ್ಯಾನರನ್ನು ಕೂಡ ಮಧ್ಯೆ ಮಧ್ಯೆ ಹಾಕಿರೋದನ್ನು ನಾವು ನೋಡ್ತಾ ಇದ್ದೀವಿ. ಇದು ನಗರಸಭೆಗೆ ಆರ್ಥಿಕ ನಷ್ಟವನ್ನು ಉಂಟು ಮಾಡುತ್ತಿರುವಂತಹ ಒಂದು ನೀತಿ. ಸರ್ಕಾರ, ರಾಜ್ಯ ಸರ್ಕಾರ ಕಾಂಗ್ರೆಸ್ ಇದೆ, ಅದರ ಜೊತೆಗೆ ಆ ವಿರೋಧ ಪಕ್ಷದಲ್ಲಿ BJPನೂ ಕೂಡ ಇದೆ. ಈ ಎರಡೂ ಪಕ್ಷಗಳು ಸರ್ಕಾರದ ನೀತಿ ನಿಯಮಗಳನ್ನು ಗಾಳಿಗೆ ತೂರ್ತಾ ಇದ್ದಾವೆ. ಒಂದು ವೇಳೆ ನಗರಸಭೆಗೆ ಜಾಹೀರಾತು ಮೊತ್ತವನ್ನು ಕಟ್ಟಿದರೆ ಅದರಲ್ಲಿ ಅಭ್ಯಂತರ ಇಲ್ಲ. ಆದರೆ ಇವರು ಏನಾದರೂ ಕಟ್ಟಿಲ್ಲ ಅಂತ ಹೇಳಿದ್ರೆ ನಗರಸಭೆಗೆ ಆರ್ಥಿಕ ನಷ್ಟ ಆಗಿರೋದನ್ನು ನಾವು ನೋಡ್ಬೋದು. ಇದನ್ನು ಕೇಳುವವರು ಯಾರು ಇಲ್ವಾ? ನಗರಸಭೆ ಅಧಿಕಾರಿಗಳಾಗಿರ್ಬೋದು, ಅದರ ಜೊತೆಗೆ ಕಮಿಷನರ್ ಆಗಿರ್ಬೋದು, ಅವರ ಕಣ್ಣಿಗೆ ರಾರಾಜಿಸ್ತಾ ಇದೆ. ಬಂಟಿಂಗ್ಸು, ಬ್ಯಾನರ್ಗಳು ಮತ್ತು ಜಾಹೀರಾತು ಫಲಕಗಳನ್ನು ಹಾಕಿರೋದು ರಾರಾಜಿಸ್ತಾ ಇದೆ. ಆದರೂ ಕೂಡ ಯಾವುದೇ ಕ್ರಮವನ್ನು ಅಧಿಕಾರಿಗಳು ತೆಗೆದುಕೊಳ್ತಾ ಇಲ್ಲ. ಹಾಗಾದರೆ ಈ ಅಧಿಕಾರಿಗಳು ರಾಜ್ಯ ಸರ್ಕಾರಕ್ಕೆ ಎದುರುದ್ರಾ ಅಥವಾ ಕಣ್ಣು ಮುಚ್ಚಿ ಕುಳಿತಿದ್ದಾರಾ? ಯಾಕೆ ದೊಡ್ಡವರ ಸಹವಾಸ ನಮಗೆ ಬೇಕು ಎಂಬ ಆತಂಕದಲ್ಲಿ ಇದ್ದಾರಾ ಎಂಬ ಪ್ರಶ್ನೆ ಕೂಡ ನಮ್ಮನ್ನು ಕಾಡ್ತಾ ಇದೆ. Thank you.